ವೀಕ್ಷಕರೇ ಬನ್ನಿ, ಇವತ್ತಿಂದ ಟೈಲರಿಂಗ್ ಕ್ಲಾಸ್ ಶುರು ಆಗ್ತಾ ಇದೆ. ಈ ಟೈಲರಿಂಗ್ ಕ್ಲಾಸಲ್ಲಿ ನಿಮಗೆ ನಂಬರ್ ಫಸ್ಟ್ ಆಗಿರತಕ್ಕಂಥದ್ದು ಪಾರ್ಟ್ಸ್ ಆಫ್ blouse. ಬ್ಲೌಸಲ್ಲಿ ಎಷ್ಟು ಪಾರ್ಟ್ಸ್ ಇರ್ತವೆ ಮತ್ತು ಅದಕ್ಕೆ ಏನಂತ ಕರೀತಾರೆ ಅಂತಕ್ಕಂಥ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ಇವತ್ತು ನೋಡ್ತಾ ಹೋಗೋಣ. ಮತ್ತು ಅದೇ ರೀತಿ ಟೈಲರಿಂಗ್ ಕ್ಲಾಸಲ್ಲಿ ನೀವು ಇದನ್ನ ಉದ್ಯಮ ರೀತಿಯಲ್ಲಿ ಮಾಡ್ತೀವಿ ಅಂದ್ರೆ ಇದರಿಂದ ನಾವು ಅರ್ನಿಂಗ್ನ ಮಾಡ್ತೀನಿ ಅಂತಂದ್ರೆ ಅದಕ್ಕೆ ಬೇರೆ ರೀತಿನೇ ಇರುತ್ತೆ. ಮತ್ತು ನಾವು ಇದನ್ನ ನಮ್ಮ ಮನೆಯಲ್ಲೇ ಕೂತ್ಕೊಂಡು ನಮ್ಮ blouse ಅಂದ್ರೆ ಸ್ಟಿಚ್ ಮಾಡಿದ್ರೆ ಸಾಕು ಅಂತಂತಂದ್ರೆ ಅಂಥವ್ರಿಗೆ ಬೇರೆ ರೀತಿನೇ ಇರುತ್ತೆ ಕ್ಲಾಸಸ್ಸು. ಸೊ ಇದನ್ನು ಯಾವ ರೀತಿ ನೀವು ಕಲಿಬೇಕು, ಇಲ್ಲಿ ಟೈಲರಿಂಗ್ ಕ್ಲಾಸಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ನಾವು ಹೇಳ್ಕೊಡ್ತಕ್ಕಂಥದ್ದು ಬರೇ ಬ್ಲೌಸ್ನ ಕಟ್ ಮಾಡಿ ಸ್ಟಿಚ್ ಮಾಡ್ತಕ್ಕಂಥದ್ದಲ್ಲ. ಸೊ ಇಲ್ಲಿ ಅದನ್ನ ಕಲಿಬೇಕು ಅಂದ್ರೆ ನಮ್ಮಲ್ಲಿ ಕೆಲವೊಂದು ಕ್ವಾಲಿಟೀಸ್ ಇರಬೇಕಾಗತ್ತೆ. ಸೊ ನಾವು ಯಾವ ರೀತಿ ನಮ್ಮ ಹತ್ರ ಕ್ವಾಲಿಟೀಸ್ನ ಬಿಲ್ಡ್ ಮಾಡಬೇಕು ಅಂತಂದ್ರೆ, ಕಲಿಕೆ ಅಂತಕ್ಕಂಥದ್ದು ಬರೀ ಹೇಳಿಕೊಡೋದ್ರಿಂದ ಬರೋದಿಲ್ಲ ಸ್ನೇಹಿತರೆ. ನಾವಾಗಿ ಅದಕ್ಕೆ ಎಷ್ಟು ಟೈಮನ್ನು ಕೊಡ್ತೀವಿ ಅದು ತುಂಬಾನೇ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ಇವತ್ತು ನಾವು ಮಕ್ಕಳಿಗೆ ಸ್ಕೂಲ್ಗೆ ಸೇರಿಸ್ತೀವಿ ಅಂತಂದ್ರೆ ಕಂಪ್ಲೀಟ್ ಒಂದು ವರ್ಷ ಅವ್ರಿಗೆ ಟ್ರೈನಪ್ ಆದಮೇಲೆ ಆ ಒಂದು ಸ್ಟ್ಯಾಂಡರ್ಡಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಆಗಿರಲಿ, ಸೆಕೆಂಡ್ ಆಗಿರಲಿ, ಥರ್ಡ್ ಆಗಿರಲಿ, ಯಾವ ರೀತಿ ಅವ್ರಿಗೆ ಎಲಿಜಿಬಿಲಿಟಿ ಬರುತ್ತೋ ಅದೇ ರೀತಿ ಈ blouse ಕಟಿಂಗಲ್ಲೂ ಸಹ ಅಷ್ಟೇ. ನೀವು ಎಲಿಜಿಬಿಲಿಟಿನ ಪಡಿಬೇಕು ಅಂತಂದ್ರೆ ನೀವು ಎಷ್ಟು ಸಮಯವನ್ನ ಇದಕ್ಕೆ ಸೀಮಿತವಾಗಿಡ್ತೀರಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನಪ್ಪಾ ಅಂತಂದ್ರೆ, ನಾವು ಟೈಲರಿಂಗ್ ಕ್ಲಾಸಲ್ಲಿ ಅಂದ್ರೆ ಈ ಲೇಡೀಸ್ ಟೈಲರಿಂಗ್ ಅಲ್ಲಿ ಇದರಿಂದ ನಾವು ಅರ್ನಿಂಗ್ ಮಾಡ್ತೀವಿ ಅಂದ್ರೆ ಅಂಥವ್ರಿಗೆ ಬೇರೆ ಇರುತ್ತೆ, ತುಂಬಾನೇ ಕಷ್ಟಪಡ್ಬೇಕಾಗತ್ತೆ. ಯಾವ ರೀತಿ ನಾವು ಹೇಳಿದ ತಕ್ಷಣ ಜಸ್ಟ್ 1 ಮಂತಲ್ಲಿ ಕಲಿತೀವಿ ಅಥವಾ 2 ಮಂತ್ಸಲ್ಲಿ ಕಲಿತೀವಿ ಅಂತಂದ್ರೆ ಅದು ನಂಬಲ ಸಾಧ್ಯ ಸ್ನೇಹಿತರೆ, ಅದು ಆಗೋದಿಲ್ಲ. ಮಿನಿಮಮ್ ಅಂದ್ರೂ ಕೂಡ ನೀವು ಟೈಲರಿಂಗನ್ನು ಬ್ಲೌಸನ್ನು ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ತೀರಿ ಅಂತಂದ್ರೆ ಮಿನಿಮಮ್ ಒಂದು ದಿವಸಕ್ಕೆ ಅಟ್ಲೀಸ್ಟ್ ಏನಿಲ್ಲ ಅಂತಂದ್ರೂ 6 ಅವರ್ಸ್ ಆದರೂ ನೀವು ಇದಕ್ಕೆ ಕೊಡಲೇಬೇಕಾಗತ್ತೆ ಸ್ನೇಹಿತರೆ. ನಿಮ್ಮ ಹತ್ರ ಎಲ್ಲ ಇದ್ರೂ ಕೂಡ, ಅಂದರೆ ಮಿಷಿನ್ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮೆಟೀರಿಯಲ್ಸ್ ಇದೆ, ಟೂಲ್ಸ್ ಇದೆ ಅಂತಂದ್ರೂ ಕೂಡ ನೀವು ಅದಕ್ಕೆ ಟೈಮ್ ಕೊಟ್ಟರೆ ಮಾತ್ರ ಕಲೀಲಿಕ್ಕೆ ಸಾಧ್ಯ. ಟೈಮನ್ನು ನೀವು ಎಷ್ಟು ಕೊಡ್ತೀರೋ ಅಷ್ಟು ಇದರಲ್ಲಿ ಇನ್ವಾಲ್ವ್ಮೆಂಟ್ ಅನ್ನೋದು ಬರ್ತಾ ಹೋಗುತ್ತೆ. ಆಗ ನಿಮಗೆ ಇದ್ರ ಬಗ್ಗೆ ತಿಳುವಳಿಕೆ, ಜ್ಞಾನ ಅನ್ನೋದು ಬರುತ್ತೆ. ಆಗ ಇದರಿಂದ ನೀವು ಕಲೀಲಿಕ್ಕೆ ಸಾಧ್ಯವಾಗತ್ತೆ. ಓಕೆ, ನಾವು ಟೈಮೇ ಕೊಡ್ತಾ ಇಲ್ಲ, ನಾವು ಡೈಲಿ 1 ಅವರ್ ಕೊಡ್ತೀವಿ, ಹಾಫ್ ಅನ್ ಅವರ್ ಕೊಡ್ತೀವಿ, ಟೈಮ್ ಪಾಸಿಂಗ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಕಲಿಕೆ ಕೂಡ ಟೈಮ್ ಪಾಸ್ ರೀತಿಯಲ್ಲೇ ಮುಂದುವರಿಯುತ್ತೆ ಹೊರತು ನೀವು ಅದರಲ್ಲಿ ಸಂಪೂರ್ಣ ಎಕ್ಸ್ಪರ್ಟ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಅದೇ ರೀತಿ ನಮ್ಮ ಹತ್ರ ಟೈಲರ್ ಸಂಬಂಧಪಟ್ಟಂಥ ಮೆಟೀರಿಯಲ್ಸ್ ಇಲ್ಲ ಅಥವಾ ಮಿಷಿನ್ಸ್ ಇಲ್ಲ, ಏನೂ ಇಲ್ಲ, ನಾವು ಝೀರೋ ಇದ್ದೀವಿ. ನಾವು ಯಾವ ರೀತಿ ಕಲಿಬೇಕು ಅಂದರೆ ಅಂಥವ್ರಿಗೊಂದು ಸಣ್ಣ ಸಜೆಷನ್ನ ನಿಮಗೆ ಕೊಡ್ತೇನೆ. ನೀವು ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ tailoring shop, ladies tailoring ಶಾಪಲ್ಲಿ ನೀವು ಹೋಗಿ ಕೆಲಸ ಮಾಡಿ ಸ್ನೇಹಿತರೆ. ನೀವು ಯಾವುದೇ ರೀತಿಯ 1 ರೂಪಾಯಿ ಕೂಡ ಎಕ್ಸ್ಪೆಕ್ಟೇಷನ್ ಮಾಡದೆ ಫ್ರೀ ಆಫ್ ಕಾಸ್ಟಲ್ಲಿ ಸರ್ವಿಸನ್ನು ಕೊಡಿ. ನೀವು 6 ತಿಂಗಳಲ್ಲಿ ಒಬ್ಬ ಪ್ರಬುದ್ಧರಾಗಿ ಹೊರಹೊಮ್ಮುತ್ತೀರಾ ಟೈಲರಿಂಗಲ್ಲಿ. ಯಾಕೆ ಅಂದರೆ ಟೈಲರಿಂಗ್ ಅಂತಕ್ಕಂಥದ್ದು ಎಷ್ಟು ನೋಡಿ ಕಲಿತೀವೋ ಅಷ್ಟು ಬೇಗ ಕಲಿತೀವಿ ಸ್ನೇಹಿತರೆ. ಯಾಕೆ ಅಂದರೆ ಈ ಕೆಲಸ ಬಂದು ಎಷ್ಟು ಜಾಸ್ತಿ ನೋಡ್ತೀವಿ, ಅಬ್ಸರ್ವೇಷನ್ ಎಷ್ಟು ಮಾಡ್ತೀವಿ, ನಮ್ಮ ಹತ್ರ ಅಷ್ಟು ಸ್ಕಿಲ್ಸ್ ಅನ್ನೋದು ಡೆವಲಪ್ಮೆಂಟ್ ಆಗ್ತಾ ಬರ್ತಾ ಹೋಗುತ್ತೆ ಸ್ನೇಹಿತರೆ. ನಾವು ಏನು ಅಬ್ಸರ್ವೇ ಮಾಡಲ್ಲ, ಮನೆಯಲ್ಲೇ ಕೂತ್ಕೊಳ್ತೀವಿ, ನಮ್ಮದೇ ಬ್ಲೌಸನ್ನು ಕಟ್ ಮಾಡ್ತೀವಿ, ನಮ್ಮದೇ ಒಂದೇ ಪ್ಯಾಟರ್ನ್ ಇಟ್ಕೊಂಡು ನಾವು ಮಾಡ್ತೀವಿ ಅಂತಂದರೆ ನಿಮ್ಮ ಜ್ಞಾನ ಅಷ್ಟಕ್ಕೆ ಸೀಮಿತರಾಗಿರುತ್ತೆ, ಅದರಿಂದ ಹೊರಗೆ ಬರಲಿಕ್ಕೆ ಚಾನ್ಸಸ್ ಇಲ್ಲ. ನೀವು ಇದನ್ನ ಯಾವಾಗ ಕಲಿಬೇಕು ಅಂತಂದ್ರೆ ನೀವು ಒಬ್ಬರ ಹತ್ರ ಹೋಗಿ ಕೆಲಸ ಮಾಡಲೇಬೇಕು ಸ್ನೇಹಿತರೆ. ಆಗ ಮಾತ್ರ ನಿಮ್ಮ ಇದರಲ್ಲಿ ಪ್ರತಿಯೊಂದು ನಾಲೆಡ್ಜ್ ಅನ್ನೋದು ಬಿಲ್ಡ್ ಆಗ್ತಾ ಬರುತ್ತೆ. ನೀವು ಕೆಲಸನೇ ಮಾಡ್ತಾ ಇಲ್ಲ, ನಾವು ಟೈಲರ್ ಕೋರ್ಸ್ನ ಕಂಪ್ಲೀಟ್ ಮಾಡಿದ್ದೀವಿ, ಮಾಸ್ಟರ್ ಕೋರ್ಸ್ ಕಂಪ್ಲೀಟ್ ಮಾಡಿದ್ದೀವಿ, ಕ್ಲಾಸಸ್ನ ಕಂಪ್ಲೀಟ್ ಮಾಡಿದ್ದೀವಿ, ನಮಗೆ ಇನ್ನೂ ಅದ್ರ ಬಗ್ಗೆ ಜ್ಞಾನನೇ ಬರ್ತಾ ಇಲ್ಲ, ಹೆಂಗಿದು ಅಂತ ಕನ್ಫ್ಯೂಸಲ್ಲಿ ಇದ್ದೀರಿ ಅಂತಂದ್ರೆ ತಪ್ಪು ಹೇಳ್ಕೊಡ್ತಕ್ಕಂಥವ್ರದ್ದಲ್ಲ ಸ್ನೇಹಿತರೆ, ತಪ್ಪು ಕಲಿತಕ್ಕಂಥವ್ರದ್ದು. ಯಾಕೆಂದ್ರೆ ನಾವಿವತ್ತು ನಿಮ್ಮ ಮುಂದೆ ಬಂದು ಎಷ್ಟೇ ಹೇಳಿದ್ರು ಕೂಡ ಅದು ನಿಮಗೆ ತಿಳುವಳಿಕೆ ಆಗುತ್ತೆ ಹೊರತು, ನಿಮಗೆ ಅದ್ರ ಬಗ್ಗೆ ಒಂದು ನಾಲೆಡ್ಜ್ ಬರುತ್ತೆ ಹೊರತು ಎಕ್ಸ್ಪೀರಿಯನ್ಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಕ್ಸ್ಪೀರಿಯನ್ಸ್ ಆಗಬೇಕು, ಅದ್ರ ಬಗ್ಗೆ ನೀವು ಜ್ಞಾನ ಬರಬೇಕು ಅಂತಂದ್ರೆ ನೀವು ಖುದ್ದಾಗಿ ಕಲೀಲೇಬೇಕು ಸ್ನೇಹಿತರೆ. ನೀವು ಎಲ್ಲವರೆಗೂ ಕಲಿಯೋದಿಲ್ವೋ ಅಲ್ಲಿವರೆಗೂ ಎಷ್ಟು ಜನ ಏನೇ ಹೇಳಿದ್ರು ಕೂಡ ನಿಮ್ಮ ತಲೆಯಲ್ಲಿ ಅದು ಹೋಗೋದಿಲ್ಲ. ಕೆಲಸನ ಮಾಡಿ ಕಲಿಬೇಕು ಸ್ನೇಹಿತರೆ. ಒಂದು ಗಾದೆ ಮಾತಿದೆ, ಮಾಡಿ ಕಲಿ, ಸಾರಿ ನೋಡಿ ಕಲಿ ಮಾಡಿ ನಲಿ ಅಂತಕ್ಕಂಥ ಗಾದೆ ಮಾತು ಸುಮ್ಮನೆ ಬಂದಿಲ್ಲ ಸ್ನೇಹಿತರೆ. ಯಾವುದೇ ಕೆಲಸ ಆದರೂ ಕೂಡ ಅಷ್ಟೇ, ಫಸ್ಟ್ ನಾವು ನೋಡಲೇಬೇಕು, ಅದಾದ್ಮೇಲೆ ಮಾಡಬೇಕು, ಆಗ ಮಾತ್ರ ನಮಗೆ ಕಲೀಲಿಕ್ಕೆ ಸಾಧ್ಯ. ವೀಕ್ಷಕರೇ, ಈಗ ನೋಡಿ ನನ್ನ ಹತ್ರ ಇರುವಂಥ ಎಲ್ಲ ಮೆಟೀರಿಯಲ್ಸನ್ನು, ಅಂದರೆ ಟೂಲ್ಸ್, ನಮಗೆ ಟೈಲರಿಂಗ್ ಮಿನಿಮಮ್ ಮನೆಯಲ್ಲೇ ಕುತ್ಕೊಂಡು ಮಾಡ್ತೀನಿ ಅಂದರೂ ಕೂಡ ಇಷ್ಟೆಲ್ಲ ಟೂಲ್ಸ್ ನಮಗೆ ಬೇಕೇ ಬೇಕಾಗತ್ತೆ. ನಾವು blouse ಮತ್ತು ಜೆಂಟ್ಸ್ದು ಎರಡೂ ಮಾಡ್ತೀವಿ ಅಂದರೆ ಎರಡೂ ಟೂಲ್ಸ್ ಬಗ್ಗೆ ನಿಮಗೆ ಇಲ್ಲಿ ಇಂಟ್ರೊಡ್ಯೂಸ್ನ ಮಾಡ್ತಾ ಹೋಗ್ತೇನೆ. ಏನೇನು ಮೆಟೀರಿಯಲ್ಸ್ ಬೇಕಾಗತ್ತೆ, ನಾವು ಕಂಪ್ಲೀಟಾಗಿ ಮನೆಯಲ್ಲೇ ಕುತ್ಕೊಂಡು ಎಲ್ಲ ರೆಡಿ ಮಾಡ್ತೀನಿ ಅಂದರೆ ಅದರ ಬಗ್ಗೆ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೇನೆ. ನಮಗೆ ಫಸ್ಟ್ ಬರ್ತಕ್ಕಂಥದ್ದೇ ಮೆಜರ್ಮೆಂಟಿಂದ ಸ್ಟಾರ್ಟ್ ಆಗುತ್ತೆ. ನಾವು ಬ್ಲೌಸೇ ತೊಗೊಳ್ಳಿ, ಜೆಂಟ್ಸೇ ತೊಗೊಳ್ಳಿ, ಲೇಡೀಸೇ ತೊಗೊಳ್ಳಿ, ಮೆಜರ್ಮೆಂಟಿಗೆ ನಮಗೆ ಟೇಪ್ ಬೇಕಾಗತ್ತೆ. ಟೇಪ್ ನೋಡಿ ಒರಿಜಿನಲನ್ನು ತೆಗೆದುಕೊಳ್ಳಿ, ಓಕೆನಾ. ಅದರಲ್ಲಿ ಕೂಡ ಕೆಲವೊಂದು ಟೇಪ್ಸ್ ಸುಮಾರು ಬರುತ್ತಾ ಹೋಗುತ್ತೆ, ಸೆಂಟ್ರಲ್ಲಿ ಕಟ್ಟಾಗ್ತಾ ಬರುತ್ತೆ. ಇದು ಬಂದು 20 ರುಪೀಸ್ ಟೇಪ್ ಅಂತ ಹೇಳ್ತೀನಿ, ಓಕೆನಾ. ಇದು ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಕೂಡ. ಸೊ ಮೆಜರ್ಮೆಂಟ್ ಟೇಪಲ್ಲಿ ನಮಗೆ ಇಂಚಸ್ಸು ಒಂದು ಕಡೆ ಇರುತ್ತೆ. ಇವಾಗ ನೋಡ್ತಾ ಇದ್ರೆ ದೊಡ್ಡ ಅಕ್ಷರದಲ್ಲಿ ಬಂದಿರತಕ್ಕಂಥದ್ದೆಲ್ಲ ಇದು ಇಂಚಸ್ಸು. ಇಲ್ಲಿ ನಮಗೆ ಸೆಂಟಿಮೀಟ್ರಲ್ಲಿ ಸಿಗ್ತಾ ಬರುತ್ತೆ. ಬ್ಯಾಕ್ ಸೈಡ್ ಟರ್ನ್ ಮಾಡಿದ್ರೆ 1ರಿಂದ ಟೋಟಲಿ ನಮಗೆ ಸೆಂಟಿಮೀಟ್ರ್ ಎಷ್ಟು ಸೆಂಟಿಮೀಟ್ರ್ ಸಿಗುತ್ತೆ ಅಂದರೆ 150, ಅಂದರೆ 1.5 ಮೀಟರ್ ನಮಗೆ ಟೇಪ್ ಸಿಗುತ್ತೆ, 150 ಸೆಂಟಿಮೀಟ್ರದ್ದು. ಸೊ 1.5 ಮೀಟ್ರಿಗೆ 59 60 ಇಂಚನ್ನು ಮಾಡಲಾಗತ್ತೆ.
ಓಕೆನಾ? ನಮಗೆ ಯಾವುದರಲ್ಲಿ ಬೇಕಾದರೂ ಮೆಜರ್ಮೆಂಟ್ನ ತೆಗೆದುಕೊಳ್ಬಹುದು. ಸೆಂಟಿಮೀಟ್ರಲ್ಲಾದರೂ ತೆಗೆದುಕೊಳ್ಬಹುದು ಅಥವಾ ಇಂಚಲ್ಲಾದರೂ ನಾವು ಮೆಜರ್ಮೆಂಟ್ನ ತೆಗೆದುಕೊಳ್ಬಹುದು. ಈ ಇಂಚಲ್ಲಿ ಬಂತು ಅಂತಂದರೆ ನಮಗೆ ಇಲ್ಲಿ ಸಣ್ಣ ಸಣ್ಣ ಲೈನ್ಸ್ ಹಾಕಿರ್ತೀವಿ, ಸಣ್ಣ ಸಣ್ಣ ಲೈನ್ಸ ಕಾಣ್ತಾ ಇರುತ್ತೆ ನಮಗೆ. ಯಾವ ರೀತಿ ಅಂದರೆ ಈ ರೀತಿ. ಇದು ಒಂದು 1 ಇಂಚು, ಇದು 2 ಇಂಚು. ಸೊ ಇದರಲ್ಲಿ ಗ್ಯಾಪ್ ಇಲ್ಲಿ ಏನು ಒಂದು ಗೆರೆ ಬಿಟ್ಟು ಒಂದು ಗೆರೆ ದೊಡ್ಡದು ಕಾಣ್ತಾ ಇದೆಯಲ್ಲ, ಇದು ಕಾಲು ಇಂಚ್ ಅಂತ ಹೇಳ್ತೀವಿ. ಅದಾದಮೇಲೆ ಈ ಸೆಂಟ್ರಲ್ಲಿ ಬರತಕ್ಕಂಥದ್ದು ಈ 1 ಇಂಚು ಮತ್ತು 2 ಇಂಚು ಸೆಂಟ್ರಿಗೆ ಬರುತ್ತಲ್ಲ, ಇದು ಅರ್ಧ ಇಂಚ್ ಅಂತ ಕನ್ಸಿಡರ್ನ ಮಾಡ್ಕೋಬೇಕಾಗತ್ತೆ. 1 ಇಂಚು, 1.25 ಇಂಚು, 1.5 ಇಂಚು, 1.75 ಇಂಚು, 2 ಇಂಚು ಈ ರೀತಿ ನಾವು ತೆಗೆದುಕೊಳ್ಬೇಕಾಗತ್ತೆ ಇಂಚಲ್ಲಾದರೆ. ಸೆಂಟಿಮೀಟರಲ್ಲಾದರೆ ನಮಗೆ ಅದು ಯಾವುದೋ ಅವಶ್ಯಕತೆ ಇರೋದಿಲ್ಲ. 1 2 3 4 5 6 ಯಾವ ರೀತಿ ಸೀರಿಯಲ್ ನಂಬರ್ ಇರುತ್ತೋ ಸೀರಿಯಲ್ ಆಗಿ ನಮಗೆ ಸೆಂಟಿಮೀಟರ್ ಸಿಗುತ್ತೆ. ನಮಗೆ ನಂಬರ್ಸ್ ಇಂಚಸ್ಸಲ್ಲಿ ಬಹಳ ಕಡಿಮೆ ಸಿಗುತ್ತೆ. ಈಗ ನೋಡಿ, ಇಂಚಸ್ಸಲ್ಲಿ ನಮಗೆ 10 ಇಂಚ್ ಸಿಕ್ತು ಅಂತಂದರೆ ಸೆಂಟಿಮೀಟ್ರಲ್ಲಿ ಅದು ಎಷ್ಟಾಗುತ್ತೆ ನಮಗೆ 25, 26 ಆಗುತ್ತೆ. ಸೊ ಇದು ಲೆಂತ್ ಜಾಸ್ತಿ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ ಈಗ ನಡೀತಾ ಇರತಕ್ಕಂಥದ್ದು ಇಂಚಸ್ಸಿಂದನೇ ತೆಗೆದುಕೊಳ್ತಾರೆ. ಓಕೆನಾ? ನಿಮ್ಗೆ ಸೆಂಟಿಮೀಟ್ರಲ್ಲಿ ಅಭ್ಯಾಸ ಮಾಡ್ಕೊಳ್ತೀರಿ ಅಂದರೆ ಸೆಂಟಿಮೀಟ್ರಲ್ಲಿ ಅಭ್ಯಾಸ ಮಾಡಿಕೊಂಡ್ರೂ ತೊಂದರೆ ಇಲ್ಲ. ಆದರೆ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಸೆಂಟಿಮೀಟ್ರಲ್ಲಿ ನೀವು ಅಳತೆ ತೆಗೆದುಕೊಂಡಿದ್ದೀರಿ ಅಂದರೆ ಸೆಂಟಿಮೀಟ್ರಿಂದನೇ ಕಟ್ಟಿಂಗನ್ನು ಮಾಡಬೇಕಾಗತ್ತೆ. ಇಂಚಸ್ಸಿಂದ ಅಳತೆ ತೆಗೆದುಕೊಂಡ್ರೆ ಇಂಚಸ್ಸಿಂದನೇ ಕಟ್ಟಿಂಗನ್ನು ಮಾಡಬೇಕಾಗತ್ತೆ. ಸೊ ಇದಾಯಿತು ಮೆಜರ್ಮೆಂಟ್. ಮೆಜರ್ಮೆಂಟ್ ಆದ ತಕ್ಷಣ ನಮಗೆ ಬೇಕಾಗಿರ್ತಕ್ಕಂಥದ್ದು ನೆಕ್ಸ್ಟು ನಮಗೆ ಮಾರ್ಕರ್ ಬೇಕಾಗತ್ತೆ. ಸೊ ಈ ಮಾರ್ಕರ್ನ ನಾವು ಎರಡು ರೀತಿ ತೆಗೆದುಕೊಳ್ಬೋದು. ಒಂದು ಚಾಕ್ ಪೀಸಲ್ಲಾದರೂ ನಾವು ಯೂಸ್ ಮಾಡ್ಕೊಳ್ಬಹುದು, ಅಥವಾ ಈ ರೀತಿ ಪೆನ್ಸಿಲ್ಸ್ ಬರುತ್ತೆ, ಕಲರ್ ಪೆನ್ಸಿಲ್ಸ್ ಬರುತ್ತೆ. ಸೊ ಕಲರ್ ಪೆನ್ಸಿಲಿಂದಾದರೂ ಕೂಡ ನಾವು ಮಾರ್ಕಿಂಗನ್ನು ಹಾಕೋಬೇಕಾಗತ್ತೆ. ಓಕೆನಾ? ಇದಾದಮೇಲೆ ನಮಗೆ ಬರತಕ್ಕಂಥದ್ದು ರೂಲರ್ ಸ್ಕೇಲ್. ಒಂದು ಸಣ್ಣ ಸ್ಕೇಲ್ ಬೇಕಾಗುತ್ತೆ blouse ಕಟ್ಟಿಂಗ್ ಮಾಡಲಿಕ್ಕೆ, ಮತ್ತು ಎಲ್ ಶೇಪ್ ಸ್ಕೇಲ್ ಕೂಡ ಬೇಕಾಗುತ್ತೆ. ನನ್ನ ಹತ್ರ ದೊಡ್ಡದಿದೆ ಪ್ಯಾಂಟ್ ಶರ್ಟ್ ಕಟ್ಟಿಂಗ್ ಮಾಡತಕ್ಕಂಥದ್ದು, ಸಣ್ಣದಿಲ್ಲ. ಸೊ ಹಾಗಾಗಿ ಎಲ್ ಶೇಪ್ ಕೂಡ ಸಣ್ಣವಲ್ಲಿ ಸಿಗುತ್ತೆ ನಿಮಗೆ. ಆನ್ಲೈನಲ್ಲಿ ಸರ್ಚ್ ಮಾಡಿದ್ರೆ ಎಲ್ ಶೇಪ್ ತೆಗೆದುಕೊಳ್ಳಿ, ತುಂಬಾ ಇಂಪಾರ್ಟೆಂಟು. ಎಲ್ ಶೇಪ್ ಸ್ಕೇಲ್ ಮಾತ್ರ ತುಂಬ ಯೂಸ್ ಆಗುತ್ತೆ. ಅದಾದ ನಂತರ ಒಂದು ಲಾಂಗ್ ಸ್ಕೇಲ್ ಇತ್ತು ಅಂದರೆ ನಮಗೆ ಚೂಡಿದಾರ್ ಕಟ್ ಮಾಡಲಿಕ್ಕೆ ಅದಕ್ಕೆ ಇದಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ನಮಗೆ ಸ್ಕೇಲ್ ಆಯಿತು. ಇದಾದ ನಂತರ ನಮಗೆ ಬೇಕಾಗತ್ತೆ ನೆಕ್ಸ್ಟ್ ಅದಾದಮೇಲೆ ಮಾರ್ಕಿಂಗ್ ಎಲ್ಲ ಆದಮೇಲೆ ಕಟ್ ಮಾಡಬೇಕಾಗತ್ತೆ. ಸೊ ಕಟ್ ಮಾಡಬೇಕು ಅಂದರೆ ಸೀಸರ್ ಬೇಕಾಗತ್ತೆ. ಸೊ ಇದು ನೋಡಿ ನಮಗೆ 12 ನಂಬರ್ನ ಸೀಸರ್ ಆಗಿರುತ್ತೆ, ಅಂದರೆ ದೊಡ್ಡ ಸೀಸರು ನಮಗೆ ಜೆಂಟ್ಸ್ಗೆ ಇದೇ ಬೇಕಾಗತ್ತೆ. ಸೊ ಇದು ನಿಮಗಾದರೆ ಇದು ಹೆವಿ ಆಗುತ್ತೆ, ಲೇಡೀಸ್ಗಾದರೆ ಇದರಲ್ಲಿ 10 ನಂಬರ್ ಇದೆ, 11 ನಂಬರ್ ಇದೆ. ಲೇಡೀಸ್ಗಾದರೆ 10 ನಂಬರ್ ತುಂಬಾ ಸ್ಮೂತ್ ವರ್ಕ್ ಆಗುತ್ತೆ, ಭಾಳ ಚಿಕ್ಕ ಸೈಜಲ್ಲಿ ನಮಗೆ ಸಿಗುತ್ತೆ, ಈ ಸೈಜಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಅವರಿಗೆ ತುಂಬ ಈಸಿ ಆಗುತ್ತೆ. ನೋಡಿ ಮಾಡೆಲ್ ಈಗಿರತಕ್ಕಂಥದ್ದು ಇದು ತುಂಬಾ ಶಾರ್ಪ್ ಆಗಿರುತ್ತೆ ಮತ್ತು ಎಂಡಿಂಗಲ್ಲಿ ಪರ್ಫೆಕ್ಟಾಗಿ ನಮಗೆ ಕಟ್ಟಿಂಗನ್ನು ಕೊಡ್ತಕ್ಕಂಥ ಸೀಸರ್ ಇದಾಗಿರುತ್ತೆ. ಈ ರೀತಿ ಬ್ಲ್ಯಾಕ್ ಕಲರಲ್ಲಿ ಸಿಗುತ್ತೆ ನಿಮಗೆ. ಆಲ್ಮೋಸ್ಟ್ ಒಂದು 240 ಅಥವಾ 250 ರುಪೀಸ್ ಒಳಗಡೆ ನಿಮಗೆ ಸೀಸರ್ ಅನ್ನೋದು ಸಿಕ್ಕಿಬಿಡುತ್ತೆ. ಇದಾದ ನಂತರ ನಮಗೆ ಬರ್ತಕ್ಕಂಥದ್ದೇ ಥ್ರೆಡ್ಸ್. ಥ್ರೆಡ್ರಲ್ಲಿ ಕ್ವಾಲಿಟಿ ವೈಸ್ ಬರ್ತಾ ಹೋಗುತ್ತೆ, ಸ್ಪೇಡ್ ಪಾಲಿ ಬರುತ್ತೆ, ಸೊ ಅದು ತುಂಬ ಚೆನ್ನಾಗಿರುತ್ತೆ. ಮತ್ತು ಅದಾದಮೇಲೆ ನಾವು ಪ್ಯಾಂಟ್ ಮತ್ತು ಶರ್ಟನ್ನು ಸ್ಟಿಚ್ ಮಾಡ್ತೀವಿ ಅಂದರೆ ಅಮೇಟಿ ದಾರನ ಯೂಸ್ ಮಾಡಿ ಹೇಳ್ತಾ ಇದ್ದೀನಿ. ಇದು ಮತ್ತು ರೆಕಮೆಂಡೇಷನ್ ಏನಲ್ಲ, ಅಮೇಟಿ ದಾರ ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ ಮತ್ತು ಮೂನ್. ಸೊ ಇವೆರಡು ನಾವು ರೆಗ್ಯುಲರಾಗಿ ಬಳಸ್ತಕ್ಕಂಥದ್ದು. ಸೊ ಥ್ರೆಡ್ ಈ ರೀತಿ ಆಗುತ್ತೆ. ಅದಾದ ನಂತರ ನಮಗೆ ಬರತಕ್ಕಂಥದ್ದು ಥ್ರೆಡ್ ಆಯಿತು. ಥ್ರೆಡ್ ಆದಮೇಲೆ ಸ್ಟಿಚ್ ಮಾಡಿ ಆದಮೇಲೆ ಕೆಲವೊಂದು ಟೈಮ್ ನಮಗೆ, ಕೆಲವೊಂದು ಟೈಮೆಲ್ಲ ಬ್ಲೌಸ್ಗಳಲ್ಲಿ ಎಮ್ಮಿಂಗ್ ಮಾಡಲಿಕ್ಕೆ ನಮಗೆ ಸೂಜಿ ಬೇಕಾಗುತ್ತೆ, ನೀಡಲ್. ಓಕೆನಾ? ನೀಡಲ್ ಕೂಡ ಅಷ್ಟೇ ನಮಗೆ ಲಾಸ್ಟ್ ಕಾಜ್ ಮಾಡೋ ನೀಡಲ್ ಕೊಡಿ ಅಂದರೆ ಕೊಟ್ಬಿಡ್ತಾರೆ. ಈ ರೀತಿ ಬರುತ್ತೆ. ಮತ್ತು ಅದು ನಮಗೆ ಈ ರೀತಿ ಇದರಲ್ಲಿ ಕೊಟ್ಬಿಡ್ತಾರೆ ಪೀಸ್. ಈಗೆಲ್ಲ ಸಿಂಗಲ್ ಸಿಗಲ್ಲ, ಆಗೆಲ್ಲ ನಾವು ಇದು ಮಾಡಬೇಕಾದ್ರೆ ಸಿಂಗಲ್ ಸಿಂಗಲ್ ಕೊಡ್ತಾಯಿದ್ರು. 1 ರೂಪಾಯಿ 8 ಆಣೆಗೆ ನಮಗೆ ಸಿಗ್ತಾಯಿತ್ತು ಒಂದೊಂದು ನೀಡಲ್ಲು. ಸೊ ಈಗ ಏನು ಮಾಡ್ತಾರೆ, 25 ಸೆಟ್ ಇರ್ತಕ್ಕಂಥದ್ದು 10 ರುಪೀಸು ಅಥವಾ 15 ರುಪೀಸ್ಗೆ ತೆಗೆದುಕೊಳ್ತಾರೆ. ಇದ್ರ ಮೇಲೆ ಕಾಸ್ಟ್ ಎಷ್ಟಿದೆ, 25 ರುಪೀಸು. ನಮಗೆ ತೆಗೆದುಕೊಳ್ತಕ್ಕಂಥ 10 ರುಪೀಸ್ ಅಥವಾ 15 ರುಪೀಸ್ ತೆಗೆದುಕೊಳ್ತಾರೆ. ಸೊ ಈ ರೀತಿ ಸೆಟ್ಟೇ ಕೊಡ್ತಕ್ಕಂಥದ್ದು ಅವರು. ಇದಾದ ನಂತರ ನಮಗೆ ಏನು ಬೇಕಾಗತ್ತೆ ಅಂತಂದರೆ ಆಮೇಲೆ ಹುಕ್ಸ್ ಮಣಿ ಕಂಪಲ್ಸರಿ ಬೇಕಾಗುತ್ತೆ. ಹುಕ್ಸ್ ಹಚ್ಚಲಿಕ್ಕೆ ಹುಕ್ಸ್ ಪ್ಯಾಕೆಟಲ್ಲಿ ಸಿಗ್ತಾ ಇರುತ್ತೆ, ಇದು ನಮ್ಮ ಹತ್ರ ಇರಲೇಬೇಕಾಗತ್ತೆ. ಮತ್ತು ಬ್ಲೌಸ್ಗಳಲ್ಲಿ ಥ್ರೆಡ್ ಪೈಪಿಂಗ್ ಮಾಡಬೇಕು ಅಂದರೆ ಥ್ರೆಡ್ ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ಥ್ರೆಡ್ ಪೈಪಿಂಗ್ ನಾವೇ ರೆಡಿ ಮಾಡ್ಕೊಂಡು ಮಾಡ್ತೀವಿ ಅಂದರೆ ಈ ರೀತಿ ದಾರಾನ ತೆಗೆದುಕೊಳ್ಬೇಕಾಗತ್ತೆ. ಇದ್ರ ಕೂಡ ಅಷ್ಟೇ ಕಾಸ್ಟ್ ಬಂದು 30 to 40. ನಾನು ಇದು ತೆಗೆದುಕೊಟ್ಟಿರ್ತಕ್ಕಂಥದ್ದು 40 ರುಪೀಸು, ಇದು 30 ರುಪೀಸ್ ಇತ್ತು. ಸೊ 10 ರುಪೀಸ್ ಇನ್ಕ್ರೀಸ್ ಮಾಡಿದ್ದಾರೆ. ಸೊ ಅದಾದಮೇಲೆ ನಮಗೆ ರೆಡಿಮೇಡಲ್ಲೂ ಕೂಡ ನಮಗೆ ಥ್ರೆಡ್ ಪೈಪಿಂಗ್ ಸಿಗುತ್ತೆ, ಬಟ್ ಅಷ್ಟೊಂದು ಕ್ವಾಲಿಟಿ ರೆಡಿಮೇಡಲ್ಲಿ ಇರೋದಿಲ್ಲ, ನಾವೇ ರೆಡಿ ಮಾಡ್ಕೊಳ್ಳೋದು ಉತ್ತಮ. ಅದಾದ ನಂತರ ನಮಗೆ ಈ ರೀತಿ ಪಿನ್ಸ್ ಬೇಕಾಗತ್ತೆ. ಎಲ್ಲಿ ಬೇಕಾಗುತ್ತೆ ಅಂದರೆ ಬಿಗಿನರ್ಸ್ ಆದರೆ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಡಬಲ್ ಬಟ್ಟೆನ ಬಟ್ಟೆ ಮೇಲೆ ಬಟ್ಟೆ ಇಟ್ಟು ಕಟ್ ಮಾಡಬೇಕಾದ್ರೆ ತುಂಬ ಜಾರ್ತಾ ಇದೆ ಬಟ್ಟೆ ಅಂತಂದರೆ ನಾವು ಇದನ್ನು ಸೇಫ್ಟಿಯಾಗಿ ಯೂಸ್ ಮಾಡ್ಕೋಬೋದು. ಇದು ನಮಗೆ ಬೇಕೇ ಆಗತ್ತೆ. ಅದಾದ ನಂತರ ನಮಗೆ ಕಟ್ಟಿಂಗ್ ಮಾಡಬೇಕಾದ್ರೆ ಕರು ಶೇಪ್ ಅಂದರೆ ಆರ್ಮೋಲ್ ಕಟ್ಟಿಂಗು, ಈ ರೀತಿ ಶೇಪ್ ಕಟ್ಟಿಂಗಲ್ಲಿ ನಮಗೆ ಮಾರ್ಕ್ ಹಾಕಲಿಕ್ಕೆ ನಮಗೆ ಕಷ್ಟ ಆಗ್ತದೆ ಬಿಗಿನರ್ಸ್ ಅಂದರೆ. ಇದನ್ನು ಫ್ರೆಂಚ್ ಕರ್ವ್ ಸ್ಕೇಲ್ ಅಂತ ಹೇಳ್ತೀವಿ. ಸೊ ಫ್ರೆಂಚ್ ಕರ್ವ್ ಶೇಪ್ ಇದೊಂದಿದ್ರೆ ಸಾಕಾಗತ್ತೆ, ನಾವು ಸ್ಟಾರ್ಟಿಂಗಲ್ಲಿ blouse ಕರ್ವ್ ಶೇಪನ್ನು ಈಸಿಯಾಗಿ ಹಾಕ್ಕೊಳ್ಬಹುದು. ಓಕೆನಾ? ಇದಾದ ನಂತರ ನಮಗೆ ಇದು ಬಂದು ಬಾಬಿನ್ ಅಂತ ಹೇಳ್ತೀವಿ. ಥ್ರೆಡ್ನ ಕೆಳಗಡೆ ಪಾರ್ಟ್ ಅಂದರೆ ಮಿಷಿನ್ ಕೆಳಗಡೆ ಹಾಕ್ತಕ್ಕಂಥ ಬಾಬಿನ್ ಇದು. ಇದನ್ನು ಇದ್ರೊಳಗಡೆ ಇಟ್ಕೊಂಡ್ಬಿಟ್ಟು ನಾವು ಸುತ್ತಲಿಕ್ಕೆ ಅಂದರೆ ದಾರ ಇದ್ರೊಳಗಡೆ ಏರಿಸ್ಬೇಕಲ್ಲ, ಯಾವ ರೀತಿ ಏರಿಸ್ಬೇಕು, ಸೊ ಅದಕ್ಕೋಸ್ಕರ ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಇದನ್ನು ಯಾವ ರೀತಿ ಏರಿಸ್ಬೇಕು ಅಂಥೇಳಿ. ಇದನ್ನು ದಾರ ಸುತ್ತಲಿಕ್ಕೆ ಬೇಕಾಗತ್ತೆ. ಮತ್ತು ವಾಪಸ್ ದಾರ ಇದರಲ್ಲೇ ಹಾಕಬೇಕು, ಕ್ಯೂಬಲ್ಲೇ ಹಾಕಬೇಕು ಅಂದರೆ ಈ ರೀತಿ ಇಟ್ಕೊಂಡು ವಾಪಸ್ ಕ್ಯೂಬಲ್ಲೂ ಕೂಡ ಇದನ್ನು ಹಾಕೋಬೋದು, ಎರಡಕ್ಕೂ ಯೂಸ್ ಆಗುತ್ತೆ. ಇದು ಕೂಡ ಅಷ್ಟೇ 10 or 20 ರುಪೀಸಲ್ಲಿ ನಿಮಗೆ ಸಿಕ್ಕಿಬಿಡತ್ತೆ.
ಇದಾದ ನಂತರ ನಮಗೆ ಬರ್ತಕ್ಕಂಥದ್ದು ಇನ್ನು ಜೆಂಟ್ಸಿಗೆ, ನಾವು ಜೆಂಟ್ಸ್ ಕೂಡ ನಾವು ಮನೇಲೇ ಸ್ಟಿಚ್ ಮಾಡ್ತೀವಿ ಅಂತಂದರೆ ಇದು ಪ್ಯಾಂಟ್ ರೋಲ್ ಆಗಿರುತ್ತೆ. MCL ಕಂಪನಿದು, ತುಂಬಾ ಚೆನ್ನಾಗಿರುತ್ತೆ, ಫುಲ್ ಕ್ವಾಲಿಟಿ. ಇದು ಆಲ್ಮೋಸ್ಟ್ 160 ರುಪೀಸ್ ಬೀಳುತ್ತೆ ಒಂದು ರೋಲು. ಸೊ ಇದು ಪ್ಯಾಂಟ್ ಬೆಲ್ಟ್ ರೋಲ್ ಅಂತ ಹೇಳ್ತೀವಿ. ಇದು ಬೇಕಾಗತ್ತೆ ಪ್ಯಾಂಟ್ ಸ್ಟಿಚ್ ಮಾಡಲಿಕ್ಕೆ. ಇಂಟ್ರೆಸ್ಟ್ ಇದ್ದವರು ನೀವು ನೋಡ್ಕೋಬಹುದು. ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಬೇಕಾದರೆ ಮಾಡ್ತೀನಿ. ಇದು MCL ಕಂಪನಿದೆ. ಇದು ಕೂಡ ತುಂಬ ಸ್ಟ್ಯಾಂಡರ್ಡ್ ಆಗಿರುತ್ತೆ. ಇದು ಬಂದು ಶರ್ಟ್ನ ಫ್ರಂಟ್ ಸೈಡ್ ಪಟ್ಟಿ ಏನು ಕಾಜ್ ಬಟನ್ ಏನು ಹಚ್ತೀವಿ, ಕಾಜ್ ಪಟ್ಟಿ ಏನು ಹಚ್ತೀವಿ, ಅದಕ್ಕೆ ಇದು ತುಂಬಾ ಯೂಸ್ ಆಗ್ತಕ್ಕಂಥದ್ದು. ಅದಾದ ನಂತರ ನಮಗೆ ಶರ್ಟ್ಗೆ ಕಪ್ ಹಾಕ್ತೀವಲ್ವ, ಎಲ್ಲ ರೆಡಿಮೇಡಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಫಸ್ಟ್ ನಾವು ಇದನ್ನೆಲ್ಲ ಒಂದು ಶೀಟ್ ಬರ್ತಾ ಇತ್ತು ನಿಮ್ಗೆ, ಹೆಂಗೆ ಈಗ ಫ್ಯೂಸಿ ಬರ್ತಾ ಇದೇನೋ ಅಂದರೆ ಪೇಪರ್ ಕ್ಯಾನ್ವಾಸ್ ಯಾವ ರೀತಿ ಬರ್ತದೆ ನಿಮಗೆ, ಸೊ ಅದೇ ರೀತಿ ನಮಗೆ ಕ್ಯಾನ್ವಾಸ್ ಬರ್ತಾ ಇತ್ತು. ಸೊ ಕ್ಯಾನ್ವಾಸಲ್ಲಿ ನಾವು ಇದನ್ನು ಕಟ್ ಮಾಡ್ಕೊಳ್ಬೇಕಾಗಿತ್ತು. ಈಗೆಲ್ಲ ರೆಡಿಮೇಡ್ ಬರ್ತಾ ಇದೆ, ರೆಡಿ ಸ್ಟ್ಯಾಂಡರ್ಡ್ ಇಂಚಸ್ ನಮಗೆ ಕಪ್ ಸಿಗ್ತಾ ಇದೆ. ಅದಾದ ನಂತರ ಕಾಲರ್ ಬರುತ್ತೆ. ನಮಗೆ ಯಾವ್ಯಾವ ಸೈಜ್ಗೆ ಕಾಲರ್ ಬೇಕು ಆ number collar size already cutted ಇರುತ್ತೆ. ಸೊ ಹಾಗಾಗಿನೇ ನಾನು ನಿಮಗೆ ಹೇಳ್ತಾ ಇರೋದು, ಇದನ್ನು ಇಂಟ್ರೊಡ್ಯೂಸ್ ಕೂಡ ಮಾಡ್ತಾ ಇರೋದು. ಮನೆಯಲ್ಲೇ ಕುತ್ಕೊಂಡು ನಮ್ಮ ನಮ್ಮ ಮನೆಯಲ್ಲಿರ್ತಕ್ಕಂಥ ಹುಡುಗರದಾಗಿರ್ಬೋದು ಅಥವಾ ದೊಡ್ಡವ್ರದ್ದಾಗಿರ್ಬೋದು, ಪ್ಯಾಂಟು ಶರ್ಟ್ ನಾವೇ ಸ್ಟಿಚ್ ಮಾಡ್ಬೋದು. ಸೊ ಎಲ್ಲ ಮೆಟೀರಿಯಲ್ಸ್ ನಮಗೆ ರೆಡಿ ಸಿಗ್ತಾ ಇರೋದ್ರಿಂದ. ಅದಾದ ನಂತರ ನಮಗೆ ಬಟನ್ ಸಿಗ್ತಾ ಹೋಗುತ್ತೆ, ಬಟನ್ಸ್ ಇರುತ್ತೆ, ಕಂಪಲ್ಸರಿ ಬಟನ್ಸ್ ಬೇಕಾಗುತ್ತೆ. ಕೆಲವೊಂದು ಲಾಸ್ಟ್ ನಾವು ಅಜ್ಜಿ ಬ್ಲೌಸಸ್ ಎಲ್ಲ, ಗ್ರ್ಯಾಂಡ್ ಮದರ್ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಿದ್ರೆ ನಾವು ಬಟನ್ನೇ ಹಾಕೋದು. ಸೊ ಬಟನ್ ಕೂಡ ಯೂಸ್ಫುಲ್ ಆಗುತ್ತೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ಇದು ಸ್ನೇಹಿತರೆ, ಇದನ್ನು ನಾವೇನಂತ ಕರಿತೀವಿ ಅಂತಂದರೆ ಅಂಗುಸ್ತಾನ್ ಅಂತ ಇದರ ಹೆಸರು. ಇದನ್ನು ಅಂಗುಸ್ತಾನ್ ಅಂತ ಹೇಳ್ತೀವಿ. ಇದು ನಮಗೆ ಬರಳಿಗೆ ಹಾಕೋಬೇಕಾಗತ್ತೆ. ಯಾವಾಗ ಹಾಕೋಬೇಕಾಗತ್ತೆ ಅಂತಂದರೆ ಶರ್ಟ್ ಪೀಸ್ಗಳಲ್ಲಿ ಕೆಲವೊಂದು ಪೊಲೀಸ್ ಆಗಿರ್ಬೋದು ಅಥವಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು. ನಿಮಗೆ ತೋರಿಸ್ತೇನೆ ಒಂದೇ ನಿಮಿಷ. ನೋಡಿ ಸ್ನೇಹಿತರೆ, ಇದು ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪ್ಯಾಂಟ್ ಮತ್ತು ಶರ್ಟ್ ಸ್ಟಿಚ್ ಮಾಡಿರ್ತಕ್ಕಂಥದ್ದು. ಇದು ಬಟ್ಟೆ ಬಂದು ತುಂಬಾ ಹಾರ್ಡಿರುತ್ತೆ ಸ್ನೇಹಿತರೆ. ನೋಡಿ ಇಲ್ಲಿ ನಿಮಗೆ ಕಾಣುತ್ತೆ, ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ರದ್ದು. ಸೊ ಇದು ಬಟ್ಟೆ ಬಂದು ತುಂಬ ಹಾರ್ಡಿರುತ್ತೆ, ಕಾಕಿ ಬಟ್ಟೆ. ಇದೇ ರೀತಿ ಪೊಲೀಸ್ ಡ್ರೆಸ್ ಕೂಡ ಅಷ್ಟೇ ತುಂಬಾ ಹಾರ್ಡಿರುತ್ತೆ. ಈ ರೀತಿ ಬಂದಾಗ ನಾನು ಮಾಡ್ತಕ್ಕಂಥದ್ದು ಕಾಜು ಮತ್ತು ಬಟನ್ ಎರಡೂ ಕೈಯಿಂದನೇ ಮಾಡ್ತೀನಿ ಸ್ನೇಹಿತರೆ, ಮಿಷಿನನ್ನು ನಾನು ಕೊಡೋದೇ ಇಲ್ಲ. ಸೊ ಹಾಗಾಗಿ ನಮಗೇನಾಗುತ್ತೆ ಅಂತಂದರೆ ಈ ಅಂಗುಸ್ತಾನ ಇಲ್ಲ ಅಂತಂದರೆ ಇಲ್ಲಿ ಎಲ್ಲ ನಮಗೇನಾಗುತ್ತೆ ಅಂತಂದರೆ ಆ ನೀಡಲ್ ಏನಿದೆ ತುಂಬ ಸ್ಟ್ರಾಂಗ್ ಇರೋದ್ರಿಂದ ನೀಡಲ್ ಹಿಂದ್ಗಡೆ, ಸೊ ನಮಗೇನಾಗುತ್ತೆ ಅಂತಂದರೆ ಸೂಜಿ ಒಳಗಡೆ ಸುಚ್ಕೊಳ್ತಕ್ಕಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ತುಂಬ ಜಾಸ್ತಿ ಏನು ಆಲ್ರೆಡಿ ರಕ್ತ ಕೂಡ ಬಂದ್ಬಿಡುತ್ತೆ, ಅಷ್ಟು ಮಟ್ಟಿಗೆ ನಮಗೆ ಪೇನ್ ಅನ್ನೋದು ಅದು ಕೊಟ್ಟುಬಿಡುತ್ತೆ. ಸೊ ಹಾಗಾಗಿ ನಮಗೇನು ಬೇಕು ಅಂತಂದರೆ ಅಂಗುಸ್ಥಾನ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ಯಾವ್ಯಾವ ಪಾರ್ಟ್ಸ್ ಇರುತ್ತೆ, ಅದಕ್ಕೆ ಏನಂತ ಕರೀತಾರೆ ಅಂತ ತಿಳ್ಕೊಳ್ಳೋಣ. ಇದರಲ್ಲಿ ಬಂದು ನೋಡಿ ಸ್ನೇಹಿತರೆ, ಫ್ರಂಟು, ಬ್ಯಾಕ್ ಮತ್ತು ಸ್ಲೀವ್. ಇದನ್ನು ಫ್ರಂಟ್ ಅಂತ ಕರಿತೀವಿ ಮತ್ತು ಹಿಂದ್ಗಡೆ ಇರತಕ್ಕಂಥ ಬ್ಯಾಕ್ ಅಂತ ಕರಿತೀವಿ. ಫ್ರಂಟಲ್ಲಿ ಎರಡು ಪಾರ್ಟಾಗಿ ಡಿವೈಡ್ ಆಗಿರುತ್ತೆ. ಅದೇ ರೀತಿ ಇದನ್ನು ಸ್ಲೀವ್ ಅಂತ ಕರಿತೀವಿ, ತೋಳು, ಓಕೆನಾ, ತೋಳು ಅಂತ ಕರಿತೀವಿ. ಇಲ್ಲಿಂದ ಇಲ್ಲಿಗೆ ನಾವೇನು ಹೇಳ್ತೀವಲ್ಲ, ಆರ್ಮೋಲ್ ರೌಂಡ್ ಅಂತ ಹೇಳ್ತೀವಿ, ತೋಳಿನ ಸುತ್ತಳತೆ, ಓಕೆನಾ. ಆರ್ಮೋಲ್ ರೌಂಡ್ ಅಂದರೆ ತೋಳಿನ ಸುತ್ತಳತೆ ಅಂತಲೂ ಹೇಳಬಹುದು. ಮತ್ತು ಅದೇ ರೀತಿ ಇಲ್ಲಿಂದ ಇಲ್ಲಿಗೆ ಡಿಸ್ಟೆನ್ಸ್ ಏನು ಹೇಳ್ತೀವಿ ಅಂದರೆ, ಈ ಡಿಸ್ಟೆನ್ಸ್ ಏನಿದೆ ಇದನ್ನು ನಾವು ಶೋಲ್ಡರ್ ಅಂತ ಕರಿತೀವಿ. ಶೋಲ್ಡರಲ್ಲಿ ಕುತ್ಕೊಳ್ಳುತ್ತೆ. ಈ ವಿಡ್ತನ್ನು ಇದನ್ನು ಬಂದು ನಾವು ಶೋಲ್ಡರ್ ವಿಡ್ತ್ ಅಂತ ಕರಿತೀವಿ. ಇಲ್ಲಿ ಗ್ಯಾಪ್ ಇರ್ತಕ್ಕಂಥದ್ದು ಟೋಟಲ್ ಇದೇನು ಗ್ಯಾಪ್ ಕಾಣ್ತಾ ಇದೆ ಇದನ್ನು ನೆಕ್ ವಿಡ್ತ್ ಅಂತಲೇ ಕರಿತೀವಿ ಸ್ನೇಹಿತರೆ. ಅದಾದ ನಂತರ ಇದರಲ್ಲಿ ಬಂದು ಸ್ಲೀವಲ್ಲಿ ಬಂದು ಇಲ್ಲಿಂದ ಇಲ್ಲಿಗೆ ಲೆಕ್ಕ ಏನು ತೆಗೆದುಕೊಳ್ತೀವಿ ನಾವು, ಇದನ್ನು ಸ್ಲೀವ್ ಲೆಂತ್ ಅಂತ ಕನ್ಸಿಡರ್ ಮಾಡ್ತೀವಿ, ಇದನ್ನು ಸ್ಲೀವ್ ಲೆಂತ್ ಅಂತಲೇ ಕರಿತೀವಿ. ಮತ್ತು ಇದನ್ನು ಸ್ಲೀವ್ ಬಾಟಮ್ ಅಂತ ಕರಿತೀವಿ. ಸ್ಲೀವ್ ಬಾಟಮ್ ರೌಂಡ್ ಎಷ್ಟಿದೆ ಅಂತ ಕರಿತೀವಿ, ಇದಕ್ಕೆ ಸ್ಲೀವ್ ಬಾಟಮ್ ರೌಂಡ್ ಅಂತ ಕರಿತೀವಿ. ಮತ್ತು ಈ ಡಿಸ್ಟೆನ್ಸ್ ಇಲ್ಲಿಂದ ಇಲ್ಲಿಗೆ ಡಿಸ್ಟೆನ್ಸ್ ಬರುತ್ತೆ, ಇದು ಬಂದು ಸ್ಲೀವ್ ರೌಂಡ್ ಅಂತ ಕರಿತೀವಿ, ಓಕೆನಾ. ಈ ಡಿಸ್ಟೆನ್ಸನ್ನು, ಈ ಡಿಸ್ಟೆನ್ಸ್ ಏನು ಹೇಳ್ತೀವಿ, ಇದು ಕಾಣ್ತಾ ಇದೆಯಲ್ಲ ನಿಮಗೆ, ಈ ಡಿಸ್ಟೆನ್ಸ್ ಟೋಟಲ್ ಸ್ಲೀವ್ ರೌಂಡ್ ಅಂದರೆ ಈ ರೀತಿ ಬರುತ್ತೆ ಸ್ನೇಹಿತರೆ. ಇಲ್ಲಿಂದ ಇಲ್ಲಿಗೆ ಸುತ್ತಳತೆ ಎಷ್ಟಿದೆ, ಅರ್ಧ ತೊಗೊಂಡ್ರೆ ಫುಲ್ ಕನ್ಸಿಡರ್ನ ಮಾಡ್ಕೊಂಡ್ಬಿಡ್ಬೋದು ನೋಡಿ ಈ ರೀತಿ, ಓಕೆನಾ. ಇದನ್ನು ನಾವು ಸ್ಲೀವ್ ರೌಂಡ್ ಅಂತ ಕರಿತೀವಿ. ಮತ್ತು ಆರ್ಮೋಲ್ ರೌಂಡ್ ಅಂದರೆ ಇದು ಸ್ನೇಹಿತರೆ, ಇಲ್ಲಿಂದ ಏನು ಜಾಯಿಂಟ್ ಆಗಿರುತ್ತೆ ಟೋಟಲಿ ಸುತ್ತಲೂ ಏನು ಜಾಯಿಂಟ್ ಆಗಿರುತ್ತೆ ಇದನ್ನು ಆರ್ಮೋಲ್ ರೌಂಡ್ ಅಂತ ಕರಿತೀವಿ. ಮತ್ತು ಆರ್ಮೋಲ್ ಡೌನಿಂಗ್ ಅಂತ ಹೇಳ್ತೀವಿ. ಆರ್ಮೋಲ್ ಡೌನಿಂಗ್ ಅಂತಂದರೆ ಶೋಲ್ಡರ್, ಇದನ್ನೇನು ಶೋಲ್ಡರ್ ಅಂತ ಹೇಳಿದೆ, ಈ ಶೋಲ್ಡರಿಂದ ಡೌನ್, ಡೌನ್ ಅಂದರೆ ನಾವು ಸ್ಲೀವ್ನ ಅಟ್ಯಾಚ್ ಮಾಡಲಿಕ್ಕೆ ಎಷ್ಟು ಬೇಕಾಗುತ್ತೆ ಆ ಒಂದು ಬ್ಲೌಸ್ಗೆ ಅಂತಕ್ಕಂಥದ್ರ ಮೇಲೆ ಆರ್ಮೋಲ್ ಡೌನಿಂಗನ್ನು ಮಾಡ್ಕೊಳ್ತೀವಿ, ಓಕೆನಾ. ಡೌನಿಂಗ್ ಅಂತಂದರೆ ಸ್ಲೀವ್ ಅಟ್ಯಾಚ್ ಎಲ್ಲಿಗೆ ಮಾಡ್ತೀವಿ, ಇದನ್ನು ಡೌನಿಂಗ್ ಅಂತ ಕರಿತೀವಿ. ಇಲ್ಲಿಂದ ಇಲ್ಲಿಗೆ ಆರ್ಮೋಲ್ ಡೌನಿಂಗ್ ಅಂತಲೇ ಕರಿತೀವಿ ಸ್ನೇಹಿತರೆ. ಅರ್ಥ ಆಯ್ತಾ? Shoulder width, sleeve length, sleeve bottom round, sleeve round ಇದು ಮತ್ತು ಆರ್ಮೋಲ್ ರೌಂಡು. ಜಾಯಿಂಟ್ ಮಾಡಿರ್ತಕ್ಕಂಥದ್ದನ್ನು ಮಾತ್ರ ಆರ್ಮೋಲ್ ರೌಂಡ್ ಅಂತ ಕರಿತೀವಿ, ಇದನ್ನು ಸ್ಲೀವ್ ರೌಂಡ್ ಅಂತಲೇ ಕರಿತೀವಿ, ಓಕೆನಾ. ಅದಕ್ಕೆ ಕನ್ಫ್ಯೂಸನ್ ಆಗಬೇಡಿ. ಅದಾದ ನಂತರ ನಮಗೆ ಬರ್ತಕ್ಕಂಥದ್ದು ಇಲ್ಲಿ ಏನಿದೆ, ಇದನ್ನು ಫ್ರಂಟ್ ಪಟ್ಟಿ ಅಂತ ಹೇಳ್ತೀವಿ. ಇದೇನು ಅಟ್ಯಾಚ್ ಮಾಡ್ಕೊಂಡಿರ್ತೀವಿ ಪಟ್ಟಿ, ಇದಕ್ಕೆ ಫ್ರಂಟ್ ಪಟ್ಟಿ ಅಂತಲೇ ಕರಿತೀವಿ. ಮತ್ತು ಇಲ್ಲಿ ಕಾಣ್ತಕ್ಕಂಥದ್ದನ್ನು ಉಕ್ಸ್ ಮಣಿಗಳು ಅಂತ ಹೇಳ್ತೀವಿ ಅಥವಾ ಕಾಜ್ ಪಟ್ಟಿ ಅಂತಲೂ ಅಂತೀವಿ. ಇದನ್ನೇನು ಅಟ್ಯಾಚ್ ಮಾಡಿರ್ತೀವಿ, ಉಕ್ಸ್ ಮಣಿ ಎಲ್ಲಿ ಹಾಕಿರ್ತೀವಿ ಆ ಪಟ್ಟಿಗೆ ಕಾಜ್ ಪಟ್ಟಿ ಅಂತ ಕರಿತೀವಿ. ಮತ್ತು ಉಕ್ಸನ್ನ ಅಟ್ಯಾಚ್ ಮಾಡಿರ್ತಕ್ಕಂಥ ಜಾಗನ ಉಕ್ಸ್ ಪಟ್ಟಿ ಅಂತ ಕರಿತೀವಿ. ಅದೇ ರೀತಿ ಇದು ಫ್ರಂಟ್ ಪಟ್ಟಿನೇ. ಅದಾದ ನಂತರ ನೆಕ್ಸ್ಟ್ ಬರ್ತಕ್ಕಂಥದ್ದು ಟಕ್ಸ್. ಇದು ಟಕ್ಸ್, ಇಲ್ಲೇನು ಡಾಟ್ ಏನು ಹಿಡಿದಿರ್ತೀವಿ ಈ ಪಾರ್ಟ್ ಒಂದು ನಮಗೆ ಡಾಟ್ ಪಾಯಿಂಟ್ ಆಗಿರುತ್ತೆ, ಇದನ್ನೇ ಡಾಟ್ ಪಾಯಿಂಟ್ ಅಂತ ಕರಿತಕ್ಕಂಥದ್ದು.
ಓಕೆನಾ? ಡಾಟ್ ಪಾಯಿಂಟ್ ಅಂತಂದರೆ ಫುಲ್ ಬಸ್ಟ್ನ ಸೆಂಟರ್ ಪಾಯಿಂಟ್ ಏನಿರುತ್ತೆ ಅದನ್ನು ಡಾಟ್ ಪಾಯಿಂಟ್ ಅಂತ ಕನ್ಸಿಡರ್ ಮಾಡ್ತೀವಿ. ಯಾಕೆ ಅಂದರೆ ನಮ್ಮ ಎಂಟೈರ್ blouse ಕರೆಕ್ಟಾಗಿ ಕುತ್ಕೊಳ್ತಕ್ಕಂಥದ್ದು ಡಾಟ್ ಪಾಯಿಂಟ್ ಆಧಾರದ ಮೇಲೇ ಕುತ್ಕೊಳ್ಳುತ್ತೆ. ಸೊ ಡಾಟ್ ಪಾಯಿಂಟ್ ಕನ್ಸಿಡರ್ ಹೆಂಗೆ ಮಾಡ್ತೀವಿ ಅಂತಂದರೆ ಮೆಜರ್ಮೆಂಟ್ ಮುಖಾಂತರ. ಮೆಜರ್ಮೆಂಟ್ ಎಲ್ಲಿಂದ ತೆಗೆದುಕೊಳ್ತೀವಿ? ಶೋಲ್ಡರ್ ಸೆಂಟರ್ ಭಾಗದಿಂದ ಡಾಟ್ ಪಾಯಿಂಟ್ ಎಲ್ಲಿಗೆ ಬಂದಿದೆ ಈ ರೀತಿ ನೋಡಿಕೊಂಡಾಗ ಅಲ್ಲಿಗೆ ನಾವು ಡಾಟ್ ಪಾಯಿಂಟನ್ನು ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಾವು ಡಾಟ್ ಪಾಯಿಂಟ್ ಅಂತ ಕರಿತೀವಿ. ಅದಾದ ನಂತರ ಈ ಡಾಟ್ ಪಾಯಿಂಟಿಂದ ಈ ಡಾಟ್ ಪಾಯಿಂಟ್ಗೆ ಡಿಸ್ಟೆನ್ಸ್ ಎಷ್ಟಿದೆ, ಇದು ತುಂಬಾ ಮುಖ್ಯ ಸ್ನೇಹಿತರೆ. ಯಾಕೆಂದರೆ ನಮ್ಮ ಹತ್ರ ಎರಡು ಡಾಟ್ ಪಾಯಿಂಟ್ ಕರೆಕ್ಟಾಗಿ ಕುತ್ಕೊಂಡಾಗ ಮಾತ್ರ ನಮಗೆ blouse ಅನ್ನೋದು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಇಲ್ಲಿ ಒಂದು ಮೆಜರ್ಮೆಂಟ್ ತೆಗೆದುಕೊಂಡು ಈ ಡಿಸ್ಟೆನ್ಸ್ ನಾವು ತೆಗೆದುಕೊಳ್ಳಿಲ್ಲ ಅಂದರೆ ಇದನ್ನು ಅಫೆಕ್ಸ್ ಪಾಯಿಂಟ್ ಅಂತಲೂ ಹೇಳ್ತೀವಿ. ಇಲ್ಲಿಂದ ಇಲ್ಲಿಗೆ ಡಿಸ್ಟೆನ್ಸ್ ಏನು ತೆಗೆದುಕೊಳ್ತೀವಿ ಮಧ್ಯೆ ಬರತಕ್ಕಂಥದ್ದನ್ನು ಅಫೆಕ್ಸ್ ಪಾಯಿಂಟ್ ಅಂತಲೂ ಕೂಡ ನಾವು ಕರಿತೀವಿ. ಇದನ್ನು ಮೆಜರ್ಮೆಂಟ್ ಕೂಡ ನಾವು ತೆಗೆದುಕೊಳ್ಬೇಕಾಗತ್ತೆ. ಇದು ಬಾಡಿ ಮೆಜರ್ಮೆಂಟಲ್ಲಿ ನಿಮಗೆ ಗೊತ್ತಾಗತ್ತೆ. ಬಾಡಿ ಮೆಜರ್ಮೆಂಟ್ ತೆಗೆದುಕೊಳ್ಳೋಕೆ ಬರಲಿಲ್ಲ ಅಂತಂದರೆ ಇವರ ಫಾರ್ಮುಲಾ ಪ್ರಕಾರ ಆದರೂ ಕೂಡ ನಾವು ಇದನ್ನು ತೆಗೆದುಕೊಳ್ಬಹುದು, ಅದಕ್ಕೇನು ತೊಂದರೆ ಇಲ್ಲ. ಓಕೆನಾ ಸ್ನೇಹಿತರೆ? ಅದಾದ ನಂತರ ನಮಗೆ ಬರ್ತಕ್ಕಂಥದ್ದು blouse ನೆಕ್ ಪಾಯಿಂಟ್. ಇದು ನೆಕ್. ಇಲ್ಲಿ ನಾವೇನು ತೆಗೆದುಕೊಳ್ತೀವಿ, ಫ್ರಂಟಲ್ಲಾದರೆ ನಾವು ನೆಕ್ ಫ್ರಂಟ್ ಡೀಪ್ ಅಂತ, ನೆಕ್ ಫ್ರಂಟ್ ಅಂತ ಕರಿತೀವಿ, ನೆಕ್ ಫ್ರಂಟ್ ಡೀಪ್ ಅಂತ ಕರಿತೀವಿ. ಸೊ ಬ್ಯಾಕಲ್ಲಾದರೆ ಡೀಪ್ ಅಂತ ಅಷ್ಟೇ ಕರಿತೀವಿ. ಬ್ಯಾಕಲ್ಲಿ ನಾವು ಇಲ್ಲಿಂದ ಏನು ಬರುತ್ತೆ ಕೆಳಗಡೆ ಏನು ತೆಗೆದುಕೊಳ್ತೀವಿ, ಕೆಳಗಡೆ ಇಳಿಸ್ದಂಗೆಲ್ಲ ಅದನ್ನು ಡೀಪ್ ಅಂತ ಕನ್ಸಿಡರ್ ಮಾಡ್ತೀವಿ. ಬ್ಯಾಕ್ ಡೀಪ್ 8 ಇಂಚು, ಬ್ಯಾಕ್ ಡೀಪ್ 9 ಇಂಚು, ಬ್ಯಾಕ್ ಡೀಪ್ 10 ಇಂಚು ಅಂತ ಕರಿತೀವಿ. ಮತ್ತು ಅದಾದ ನಂತರ ಬ್ಯಾಕ್ ಬ್ರಾಡ್ನೆಸ್ ಅಂದರೆ ನಾವು ಎಷ್ಟು ಓಪನ್ ಅಪ್ ಆಗಿ ಬ್ರಾಡಾಗಿ ಉಟ್ಕೊಳ್ಬೇಕು ಅಂತ ಡಿಸೈಡ್ ಮಾಡ್ತೀವಿ, ಅದಕ್ಕೆ ಬ್ರಾಡ್ ಅಂತ ಕರಿತೀವಿ. ಬ್ರಾಡ್ ಬಂದು ನಮಗೆ ಎಲ್ಲಿ ಕನ್ಸಿಡರ್ ಆಗುತ್ತೆ? ಇಲ್ಲಿಂದ ಈ ರೌಂಡ್ ಶೇಪ್ ಏನಿದೆಯಲ್ಲ ಇದು ಬ್ರಾಡ್. ಇನ್ನೂ ಹಿಂಗೆ ಒಳಗಡೆ ತೆಗೆದುಕೊಂಡಂಗೆಲ್ಲ ಬ್ರಾಡ್ನೆಸ್ ಜಾಸ್ತಿ ಆಗ್ತಾ ಆಗ್ತಾ ಹೋಗುತ್ತೆ. ಓಕೆನಾ? ಇದ್ರ ಬ್ರಾಡ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಇದಕ್ಕೆ ಬ್ರಾಡ್ ಅಂತ ಕರಿತೀವಿ. ಅದಾದ ನಂತರ ನಾವು ಇವಾಗ ಏನು ಮಾಡಿದ್ದೀವಿ, ಇದು ಥ್ರೆಡ್ ಪೈಪಿಂಗ್ ಸ್ನೇಹಿತರೆ. ಇದನ್ನು ನಾವೇನಂತೀವಿ, ಥ್ರೆಡ್ ಪೈಪಿಂಗ್ ಅಂತ ಕರಿತೀವಿ. ಪೈಪಿಂಗಲ್ಲಿ ಟೋಟಲ್ ನಮಗೆ 3 ಟೈಪ್ಸ್ ಆಫ್ ಪೈಪಿಂಗ್ ಬರುತ್ತೆ. ಒಂದನೇದು ಬಂದು ಫಸ್ಟ್ ನಾರ್ಮಲ್ ಪ್ಲೇನ್ ಬ್ಲೌಸ್ಗೆ ಮಾಡ್ತಕ್ಕಂಥ ಕಚ್ಚಾ ಪೈಪಿಂಗ್ ಅಂತ ಅನ್ಬಹುದು, ಅದನ್ನು ಪಕ್ಕಾ ಮಾಡ್ಕೊಳ್ತೀವಿ. ಅದಾದ ನಂತರ ನಮಗೆ ಸೆಕೆಂಡ್ ಬರ್ತಕ್ಕಂಥದ್ದು ಈ ಪೈಪಿಂಗು, ಇದು ಥ್ರೆಡ್ ಪೈಪಿಂಗು, ಇದು ಇನ್ವಿಸಿಬಲ್ ಥ್ರೆಡ್ ಪೈಪಿಂಗ್ ಅಂತಲೂ ಕರಿತೀವಿ. ಇನ್ವಿಸಿಬಲ್ ಅಂತಂದರೆ ನಾವು ಪೈಪಿಂಗ್ ಮಾಡಿರ್ತಕ್ಕಂಥದ್ದು ಕಾಣೋದೇ ಇಲ್ಲ, ಸೊ ಅದಕ್ಕೆ ಇನ್ವಿಸಿಬಲ್ ಅಂತ ಹೇಳ್ತೀವಿ. ಅಂದರೆ ಕಾಣೋದಿಲ್ಲ ಅಂತಂದ್ರೇನು, ನಾವು ಹಾಕಿರ್ತಕ್ಕಂಥ ಬಟ್ಟೆ ಏನಿದೆ ಅದು ಒಳಗಡೆ ಹೋಗಿರುತ್ತೆ, ಲೈನಿಂಗ್ ಒಳಗಡೆ ಸೇರಿಸ್ಕೊಂಡಿರ್ತೀವಿ. ಸೊ ಅದಕ್ಕೆ ಇನ್ವಿಸಿಬಲ್ ಪೈಪಿಂಗ್ ಅಂತ ಕರಿತೀವಿ. ಓಕೆನಾ? ಇದಾದ ನಂತರ ನಮಗೆ ಇನ್ನೊಂದು ಪೈಪಿಂಗ್ ಬರುತ್ತೆ, ಎಮ್ಮಿಂಗ್ ಮಾಡುವಂತಹ ಪೈಪಿಂಗು. ಅದು ಬಂದು ಇದೇ ರೀತಿಯೇ ಬರುತ್ತೆ. ಥ್ರೆಡ್ ಪೈಪಿಂಗು ಹಾಕಿರ್ತೀವಿ, ಪ್ಲಸ್ ಒಂದು ಎಕ್ಸ್ಟ್ರಾ blouse ಲೈನಿಂಗ್ ಏನು ಬರುತ್ತೋ ಸೊ ಆ ಎಕ್ಸ್ಟ್ರಾ ಪೀಸನ್ನು ಹಾಕಿ ಎಮ್ಮಿಂಗನ್ನು ಮಾಡ್ತಕ್ಕಂಥ ಪೈಪಿಂಗ್ ಇರುತ್ತೆ. ಇವೆಲ್ಲ ಮುಂದೆ ನಿಮಗೆ ಕ್ಲಾಸಲ್ಲಿ ತೋರಿಸ್ತಾ ಹೋಗ್ತೀನಿ, ಯಾವ್ಯಾವ ರೀತಿ ಬರುತ್ತೆ ಅಂಥೇಳಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಓಕೆನಾ? I hope ಈ ಒಂದು ಟೈಲರಿಂಗ್ ಕ್ಲಾಸ್ನ ಮೊದಲನೇ ಪಾರ್ಟ್ 1 ವಿಡಿಯೋ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಸಿಗೋಣ ಪಾರ್ಟ್ 2 ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ. ಏನಾದರೂ ಹೇಳೋದನ್ನು ಮರ್ತಿದ್ರೆ, ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು, ಆಲ್ರೆಡಿ ಟೈಲರ್ಸ್ ಇರ್ತಕ್ಕಂಥವ್ರು, ನಿಮಗೆ ತಿಳಿದಿರ್ತಕ್ಕಂಥದ್ದು ನನ್ನ ಹೇಳಿಲ್ಲ, ನಾನು ಅದ್ರ ಬಗ್ಗೆ ತಿಳಿಸಿಲ್ಲ ಅಂತಕ್ಕಂಥದ್ದು ಏನಾದರೂ ನಿಮಗೆ ಅನಿಸಿದರೆ ಅದನ್ನು ಕಾಮೆಂಟ್ ಸೆಕ್ಷನಲ್ಲಿ ಏನೂ ಆಲೋಚನೆ ಮಾಡದೆ ದಯವಿಟ್ಟು ಮೆನ್ಷನ್ ಮಾಡಿ. ಯಾಕೆ ಅಂದರೆ ಟೈಲರಿಂಗ್ ಕ್ಲಾಸ್ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಉಪಯೋಗ ಆಗಲೇಬೇಕು. ನಾನು ಹೇಳಿದ್ದು ಕರೆಕ್ಟಾಗೇ ಹೇಳಿರ್ತೀನಿ ಮತ್ತು ಯಾವುದು ಬಿಡಲಾರ್ದೆ ಹೇಳಿರ್ತೀನಿ ಅಂತ ಅಲ್ಲ, ಯಾವುದೋ ಒಂದು ಮರ್ತಿರಬಹುದು. ಸೊ ಅದನ್ನು ನೀವು ಮೆನ್ಷನ್ ಮಾಡಿದ್ರೆ ಅವರಿಗೆ ಇನ್ನೂ ಕ್ಲಿಯರಾಗಿ ಅರ್ಥ ಆಗುತ್ತೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.